ನಮ್ಮ ಸ್ಯಾಂಡಲ್ವುಡ್ನ ಆಟ ಇವಾಗ ತಾನೇ ಶುರುವಾಯಿತು ನೋಡಿ. ಈ ವರ್ಷದ ಸಿಕ್ಸ್ ಮಂತ್ ಈಗಾಗಲೇ ಮುಗ್ದೋಯ್ತು. ಈ ಸಿಕ್ಸ್ ಮಂತ್ ಏನಿದೆ ಕನ್ನಡ ಚಿತ್ರರಂಗದ ಪಾಲಿಗೆ ಅಷ್ಟೇನು ಕ್ಲಿಕ್ ಆಗಿಲ್ಲ. ಆದರೆ ಸೆಕೆಂಡ್ ಹಾಫ್ ಮಾತ್ರ ಸಿಕ್ಕಾಪಟ್ಟೆ ಬೆಟರ್ ಆಗಿರುತ್ತೆ. ಯಾಕಂತ ಕೇಳ್ತೀರಾ? ಚಿಕ್ಕ ಪುಟ್ಟ ಸಿನಿಮಾಗಳ ಜೊತೆಗೆ ನಮ್ಮ ಸ್ಟಾರ್ ನಟರ ಸಿನಿಮಾಗಳು ಕೂಡ ರಿಲೀಸ್ ಆಗ್ತಿವೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಮೊದಲ ಸಿನಿಮಾವಾಗಿ ಚೂಮಂತರ್ ಸಿನಿಮಾ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಅನ್ನಿಸ್ತು. ಆದರೆ ಆ ನಂತರ ರಿಲೀಸ್ ಆದಂತಹ ಸಿನಿಮಾಗಳು ಅಷ್ಟೇನು ಸೌಂಡ್ ಮಾಡಿಲ್ಲ. ಉದಾಹರಣೆಗೆ ಗಣ ಆಗಿರ್ಬೋದು, ವಿದ್ಯಾಪತಿ, ವಾಮನ, ರಾಯಲ್, ನೋಡಿದವರು ಏನಂತಾರೆ, ರುದ್ರ ಗರುಡ ಪುರಾಣ, ಯುದ್ಧಕಾಂಡ ಟು, ಸಂಜು ವೆಡ್ಸ್ ಗೀತಾ ಟು, ಎಡಗೈಯೇ ಅಪಘಾತಕ್ಕೆ ಕಾರಣ, ಮಾದೇವ, ಹೆಬ್ಬುಲಿ ಕಟ್, ಇತ್ತೀಚೆಗೆ ರಿಲೀಸ್ ಆದಂತಹ ಜಂಗಲ್ ಮಂಗಲ್ವರೆಗೂ ಅನೇಕ ಸಿನಿಮಾಗಳು ರಿಲೀಸ್ ಆದ್ರೂ ತಕ್ಕ ಮಟ್ಟಿಗಷ್ಟೇ ಸಕ್ಸಸ್ ಕಂಡಿವೆ. ಆದರೆ ಈ ವರ್ಷದ ಸೆಕೆಂಡ್ ಹಾಫ್ ಮಾತ್ರ ಎಕ್ಕ ಸಿನಿಮಾದ ಮೂಲಕ ಭರ್ಜರಿಯಾಗಿ ಶುರುವಾಗಿದೆ. ಎಸ್, ನಮ್ಮ ಸ್ಯಾಂಡಲ್ವುಡ್ನ ರಿಲೀಸ್ಗೆ ರೆಡಿಯಾಗಿರುವ ಮತ್ತೆ ವರ್ಷಾಂತ್ಯದ ಒಳಗೆ ರಿಲೀಸ್ ಆಗಬಹುದಾದಂತಹ ಸಿನಿಮಾಗಳು ಯಾವುದೆಲ್ಲ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಯುವ ರಾಜ್ಕುಮಾರ್ ಅಭಿನಯದ ಎಕ್ಕ ಸಿನಿಮಾ ರಿಲೀಸ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಭರವಸೆಯ ಕಿಡಿ ಹೊತ್ತಿಸಿದೆ. ಎಲ್ಲ ಕಡೆ ಬ್ಲಾಕ್ ಬಸ್ಟರ್ ರಿವ್ಯೂ ಸಿಗ್ತಾ ಇದೆ. ಜನ ಫ್ಯಾಮಿಲಿ ಸಮೇತ ಬರ್ತಿದ್ದಾರೆ. ಇದರ ಜೊತೆಗೆ ಇದೀಗ ಮತ್ತೊಂದು ಸಿನಿಮಾ ಸೌಂಡ್ ಮಾಡ್ತಿದೆ. ಸು ಫ್ರಮ್ ಸೋ, ರಾಜ್ ಬಿ ಶೆಟ್ಟಿ ಬ್ಯಾನರ್ನ ಸಿನಿಮಾ ಇದು. ಪ್ರೀಮಿಯರ್ ಶೋ ಇಟ್ಟಿದ್ರು ಸಖತ್ ಕಾಮಿಡಿ ಎಂಟರ್ಟೈನರ್ ಅಂತ ರಿವ್ಯೂ ಸಿಗ್ತಾ ಇದೆ. ಈ ಸಿನಿಮಾಗೆ ಜನ ಫಿದಾ ಆಗಿದ್ದಾರೆ. ಇನ್ನು ಮುಂಬರುವ ಸಿನಿಮಾಗಳ ಬಗ್ಗೆ ನೋಡೋದಾದ್ರೆ ಕೊತ್ತಲವಾಡಿ ಪೃಥ್ವಿ ಅಂಬರ್ ನಟನೆಯ ಸಿನಿಮಾ ಆಗಸ್ಟ್ ಫಸ್ಟ್ ಗೆ ರಿಲೀಸ್ ಆಗ್ತಿದೆ. ಕಾಂತಾರ ಚಾಪ್ಟರ್ ಒನ್ ಇತ್ತೀಚೆಗೆ ರಿಲೀಸ್ ಆದಂತಹ ಮೇಕಿಂಗ್ ವಿಡಿಯೋ ನೋಡಿರ್ಬೋದು ನೀವು. ಸಾವಿರ ಕೋಟಿ ಕ್ಲಬ್ ಸೇರುವಂತಹ ಕೆಪಾಸಿಟಿ ಇರುವಂತಹ ಸಿನಿಮಾ ಅಂತಾನೆ ಹೇಳ್ಬೋದು. ಧ್ರುವ ಸರ್ಜಾ ಹಾಗೂ ಪ್ರೇಮ್ ಕಾಂಬಿನೇಷನ್ ಸಿನಿಮಾ ಕೇಡಿ, ಇದು ಕೂಡ ಬಿಗ್ ಬಜೆಟ್ ಮೂವಿ. ಈ ಸಿನಿಮಾ ಮೇಲೂ ತುಂಬಾನೇ ಹೋಪ್ ಇದೆ. ಇನ್ನು ಶಿವಣ್ಣ ಉಪೇಂದ್ರ ಅಭಿನಯದ multi starrer multi language cinema forty five. ಅದೇ ರೀತಿ ನಮ್ಮ ಡಿ ಬಾಸ್ ದರ್ಶನ್ ಅವರ ಮೋಸ್ಟ್ ವಾಂಟೆಡ್ ಡೆವಿಲ್ ಸಿನಿಮಾ ಕೂಡ ಇದೆ. ಗಣೇಶ್ ಅವರ your sincerely Ram Pinaka ಆಗಿರ್ಬೋದು, ಸಂಚಿತ್ ಅವರ ಮ್ಯಾಂಗೋ ಪಚ್ಚ, ದುನಿಯಾ ವಿಜಯ್ ಲ್ಯಾಂಡ್ ಲಾರ್ಡ್, ಪ್ರಜ್ವಲ್ ದೇವರಾಜ್ ಅವರ ಕರಾವಳಿ, ಶಿವಣ್ಣನ ಎರಡು ಮೂರು ಸಿನಿಮಾಗಳು ಶೂಟಿಂಗ್ ಕಂಪ್ಲೀಟ್ ಆದ್ರೆ ಕಿಚ್ಚ ಸುದೀಪ್ ಅವರ ಕಿಚ್ಚ ಫೋರ್ಟಿ ಸೆವೆನ್ ಕೂಡ ರಿಲೀಸ್ ಆಗಬಹುದು. ಇದೇ ರೀತಿ ಇನ್ನು ಅನೇಕ ಸಣ್ಣ ಪುಟ್ಟ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿವೆ. ಹಾಗಾಗಿ ಈ ವರ್ಷ ಎಂಡ್ ಒಳಗೆ ಸ್ಯಾಂಡಲ್ವುಡ್ನಲ್ಲಿ ಹಬ್ಬದ ವಾತಾವರಣ ಅಂತೂ ಗ್ಯಾರಂಟಿ. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಫಾಲೋ ಮಾಡಿ.